ತರ ಎರಡು ಜನ ಜವಾನು ಬಂದ್ ಬಿದ್ದು ಅವ್ರು ಪಾಕಿಸ್ತಾನ ಹೋಗಿ ಪಾಕಿಸ್ತಾನಕ್ಕೆ ಬಿದ್ದ್ಬಿಟ್ರು. ಅಲ್ಲಿ ನಾವು ಎತ್ಲಿಕ್ಕೆ ಬಿಡ್ಲಿಲ್ಲ, ಆ ಡೆಡ್ ಬಾಡಿನ ಸಹ ಎತ್ಲಿಕ್ಕೆ ಬಿಡ್ಲಿಲ್ಲ. ಈಗ ಹತ್ಲಿಕ್ಕೆ ಮುಂದೆ ಹತ್ಲಿಕ್ಕೆ ಹಗ್ಗಗಳನ್ನ ಕಟ್ಟಿದ್ದಾರೆ, ಬಟ್ ಹತ್ಲಿಕ್ಕೆ ತುಂಬಾ ಕಷ್ಟ ಸಾಧ್ಯ ಆಗ್ತಾ ಇದೆ. ಆ ಪಾಕಿಸ್ತಾನದ ಈಗ ಆ ಕಡೆ ಹತ್ತೋಣ ಅಂತ ಹೇಳಿದ್ರೆ ಆ ಕಡೆಯಿಂದ ಫೈರ್ ಮಾಡ್ತಾರೆ. ತಾಯ್ನಾಡಿನ ನನ್ನ ಆತ್ಮೀಯರೇ, ನನ್ನ ಜೀವನದ ಒಂದು ಪ್ರಮುಖ ಘಟ್ಟದಲ್ಲಿ ನಾನು ಇದ್ದೀನಿ. ಈಗ ಸಮುದ್ರದಿಂದ 22,000 ಹೈಟ್ ಅಲ್ಲಿರುವಂತಹ ಒಂದು ಬ್ರಾವನ್ ಚೋರ್ಪಟ್ಲ ಅನ್ನೋ ಕಾಂಪ್ಲೆಕ್ಸ್ ನಲ್ಲಿ ನನಗೆ ಇಲ್ಲಿ ನಿಂತಿದ್ದೀನಿ. ಇಲ್ಲೆಲ್ಲ ಕಾಣಿಸ್ತಾ ಇರುವಂತದ್ದು ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಿರುವಂತದ್ದು. ಇದು ಈಗ ನಮ್ಮ ಬ್ರಾವೋ 3 ಚೋರ್ಪಟ್ಲದಿಂದ ಪಾಕಿಸ್ತಾನ ಅಂದ್ರೆ ಲೈನ್ ಆಫ್ ಕಂಟ್ರೋಲ್ LC ಗೆ ಹೋಗ್ಲಿಕ್ಕೆ, ಲೈನ್ ಆಫ್ ಕಂಟ್ರೋಲ್ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ನಾವು ಮುಂದೆ ಹೋಗ್ಬೇಕು. ಮುಂದೆ ಹೋಗ್ಲಿಕ್ಕೆ ನನ್ನನ್ನ ಇಲ್ಲಿ ಒಂದು ಬಾಂಬ್ ಸರ್ಚಿಂಗ್ ಸ್ಕ್ವಾಡ್ ನಲ್ಲಿ ನನ್ನ ಮುಖ್ಯಸ್ಥನಾಗಿ ನನ್ನನ್ನು ಬಿಟ್ಟಿದ್ದಾರೆ. ನಾನು ಮುಂದೆ ಗೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಶಿಬುಲ್ ಅನ್ನುವಂತಹ ಒಂದು ಐಟಮ್ ಇದೆ, ಇದು ಬಾಂಬ್ನ ಸರ್ಚ್ ಮಾಡುತ್ತೆ. ಈಗ ಹತ್ಲಿಕ್ಕೆ ಮುಂದೆ ಹತ್ಲಿಕ್ಕೆ ಹಗ್ಗಗಳನ್ನ ಕಟ್ಟಿದ್ದಾರೆ, ಬಟ್ ಹತ್ಲಿಕ್ಕೆ ತುಂಬಾ ಕಷ್ಟ ಸಾಧ್ಯ ಆಗ್ತಾ ಇದೆ. ಆ ಕಡೆ ಇದು ಸ್ವಲ್ಪ ಮೇಲೆ ಹತ್ತಿ ಆ ಕಡೆ ಸೈಡಿಗೆ ಪಾಕಿಸ್ತಾನ ಇದೆ. ಆ ಪಾಕಿಸ್ತಾನದ ಈಗ ಆ ಕಡೆ ಹತ್ತೋಣ ಅಂತ ಹೇಳಿದ್ರೆ ಆ ಕಡೆಯಿಂದ ಫೈರ್ ಮಾಡ್ತಾರೆ. ಮತ್ತೆ ಆ ಕಡೆ ಕೆಳಗಡೆ ಆ ಕಡೆ ಸೈಡ್ ಫುಲ್ ಕಡಿದಾದ ಬೆಟ್ಟ, ಸೇಮ್ ಇದೇ ತರ ಈ ಬೆಟ್ಟದಿಂದ ಮೇಲೆ ಬದಿಗೆ ಬೆಟ್ಟ ಇದೆ. ಅಲ್ಲಿಗೆ ಲಾಸ್ಟ್ ಇಯರ್ ಇದೇ ತರ ಎರಡು ಜನ ಜವಾನು ಬಂದ್ ಬಿದ್ದು ಅವ್ರು ಪಾಕಿಸ್ತಾನ ಹೋಗಿ ಪಾಕಿಸ್ತಾನಕ್ಕೆ ಬಿದ್ದ್ಬಿಟ್ರು. ಅಲ್ಲಿ ನಾವು ಎತ್ಲಿಕ್ಕೆ ಬಿಡ್ಲಿಲ್ಲ, ಆ ಡೆಡ್ ಬಾಡಿನ ಸಹ ಎತ್ಲಿಕ್ಕೆ ಬಿಡ್ಲಿಲ್ಲ. ಸೊ ಇವತ್ತು ನನ್ನ ಮುಂದೆ ಬಿಟ್ಟಿದ್ದಾರೆ, ನಾನು ಹೋಗ್ತಾ ಇದ್ದೀನಿ. ದೇವರ ಹಾಗೂ ನಿಮ್ಮೆಲ್ಲ ತರ ಎರಡು ಜನ ಜವಾನು ಬಂದ್ ಬಿದ್ದು ಅವ್ರು ಪಾಕಿಸ್ತಾನ ಹೋಗಿ ಪಾಕಿಸ್ತಾನಕ್ಕೆ ಬಿದ್ದ್ಬಿಟ್ರು. ಅಲ್ಲಿ ನಾವು ಎತ್ಲಿಕ್ಕೆ ಬಿಡ್ಲಿಲ್ಲ, ಆ ಡೆಡ್ ಬಾಡಿನ ಸಹ ಎತ್ಲಿಕ್ಕೆ ಬಿಡ್ಲಿಲ್ಲ. ಈಗ ಹತ್ಲಿಕ್ಕೆ ಮುಂದೆ ಹತ್ಲಿಕ್ಕೆ ಹಗ್ಗಗಳನ್ನ ಕಟ್ಟಿದ್ದಾರೆ, ಬಟ್ ಹತ್ಲಿಕ್ಕೆ ತುಂಬಾ ಕಷ್ಟ ಸಾಧ್ಯ ಆಗ್ತಾ ಇದೆ. ಆ ಪಾಕಿಸ್ತಾನದ ಈಗ ಆ ಕಡೆ ಹತ್ತೋಣ ಅಂತ ಹೇಳಿದ್ರೆ ಆ ಕಡೆಯಿಂದ ಫೈರ್ ಮಾಡ್ತಾರೆ. ತಾಯ್ನಾಡಿನ ನನ್ನ ಆತ್ಮೀಯರೇ, ನನ್ನ ಜೀವನದ ಒಂದು ಪ್ರಮುಖ ಘಟ್ಟದಲ್ಲಿ ನಾನು ಇದ್ದೀನಿ. ಈಗ ಸಮುದ್ರದಿಂದ 22,000 ಹೈಟ್ ಅಲ್ಲಿರುವಂತಹ ಒಂದು ಬ್ರಾವನ್ ಚೋರ್ಪಟ್ಲ ಅನ್ನೋ ಕಾಂಪ್ಲೆಕ್ಸ್ ನಲ್ಲಿ ನನಗೆ ಇಲ್ಲಿ ನಿಂತಿದ್ದೀನಿ. ಇಲ್ಲೆಲ್ಲ ಕಾಣಿಸ್ತಾ ಇರುವಂತದ್ದು ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಿರುವಂತದ್ದು. ಇದು ಈಗ ನಮ್ಮ ಬ್ರಾವೋ 3 ಚೋರ್ಪಟ್ಲದಿಂದ ಪಾಕಿಸ್ತಾನ ಅಂದ್ರೆ ಲೈನ್ ಆಫ್ ಕಂಟ್ರೋಲ್ LC ಗೆ ಹೋಗ್ಲಿಕ್ಕೆ, ಲೈನ್ ಆಫ್ ಕಂಟ್ರೋಲ್ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ನಾವು ಮುಂದೆ ಹೋಗ್ಬೇಕು. ಮುಂದೆ ಹೋಗ್ಲಿಕ್ಕೆ ನನ್ನನ್ನ ಇಲ್ಲಿ ಒಂದು ಬಾಂಬ್ ಸರ್ಚಿಂಗ್ ಸ್ಕ್ವಾಡ್ ನಲ್ಲಿ ನನ್ನ ಮುಖ್ಯಸ್ಥನಾಗಿ ನನ್ನನ್ನು ಬಿಟ್ಟಿದ್ದಾರೆ. ನಾನು ಮುಂದೆ ಗೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಶಿಬುಲ್ ಅನ್ನುವಂತಹ ಒಂದು ಐಟಮ್ ಇದೆ, ಇದು ಬಾಂಬ್ನ ಸರ್ಚ್ ಮಾಡುತ್ತೆ. ಈಗ ಹತ್ಲಿಕ್ಕೆ ಮುಂದೆ ಹತ್ಲಿಕ್ಕೆ ಹಗ್ಗಗಳನ್ನ ಕಟ್ಟಿದ್ದಾರೆ, ಬಟ್ ಹತ್ಲಿಕ್ಕೆ ತುಂಬಾ ಕಷ್ಟ ಸಾಧ್ಯ ಆಗ್ತಾ ಇದೆ. ಆ ಕಡೆ ಇದು ಸ್ವಲ್ಪ ಮೇಲೆ ಹತ್ತಿ ಆ ಕಡೆ ಸೈಡಿಗೆ ಪಾಕಿಸ್ತಾನ ಇದೆ. ಆ ಪಾಕಿಸ್ತಾನದ ಈಗ ಆ ಕಡೆ ಹತ್ತೋಣ ಅಂತ ಹೇಳಿದ್ರೆ ಆ ಕಡೆಯಿಂದ ಫೈರ್ ಮಾಡ್ತಾರೆ. ಮತ್ತೆ ಆ ಕಡೆ.